ಒಮ್ಮೆ ಒಬ್ಬ ರೈತ ಒಂದು ಮೇಕೆ, ಹುಲ್ಲಿನ ಕಟ್ಟು ಮತ್ತು ಸಿಂಹದೊಂದಿಗೆ ನದಿಯ ದಡದಲ್ಲಿ ನಿಂತಿದ್ದ. ಅವನು ದೋಣಿಯಲ್ಲಿ ನದಿಯನ್ನ ದಾಟಬೇಕಾಗಿತ್ತು. ಆದರೆ ದೋಣಿ ತುಂಬಾ ಚಿಕ್ಕದಾಗಿತ್ತು ಮತ್ತು ಅವರೆಲ್ಲರೂ ಒಟ್ಟಿಗೆ ನದಿಯನ್ನ ದಾಟಲು ಅವನಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಅವನು ಮೊದಲು ಸಿಂಹವನ್ನ ತೆಗೆದುಕೊಂಡಿದ್ದರೆ ಮೇಕೆ ಹುಲ್ಲನ್ನು ತಿನ್ನುತ್ತಿತ್ತು. ಅವನು ಹುಲ್ಲಿನ ಕಟ್ಟನ್ನ ತೆಗೆದುಕೊಂಡಿದ್ದರೆ ಸಿಂಹ ಮೇಕೆಯನ್ನ ತಿನ್ನುತ್ತಿತ್ತು. ಈ ತೊಂದರೆಯಿಂದ ಬೇಸತ್ತ ಅವನು ನಿರಾಸೆಯಿಂದ ನೆಲದ ಮೇಲೆ ಕುಳಿತನು. ಬಹಳಷ್ಟು ಯೋಚಿಸಿದ ನಂತರ ಈ ಸಮಸ್ಯೆಯಿಂದ ಹೊರಬರಲು ಅವನಿಗೆ ಕೊನೆಗೂ ಒಂದು ಪರಿಹಾರ ಸಿಕ್ಕಿತು. ಅವನು ಮೊದಲು ಮೇಕೆಯನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ನದಿಯ ಇನ್ನೊಂದು ಬದಿಯಲ್ಲಿ ಬಿಟ್ಟನು. ಎರಡನೇ ಸುತ್ತಿನಲ್ಲಿ ಅವನು ಸಿಂಹವನ್ನ ನದಿಗೆ ತಂದನು. ಆದರೆ ಹಿಂತಿರುಗುವಾಗ ರೈತ ಮೇಕೆಯನ್ನ ನದಿಯ ಈ ಬದಿಗೆ ತಂದನು. ಈ ಬಾರಿ ಅವನು ಮೇಕೆಯನ್ನ ಈ ಬದಿಯಲ್ಲಿ ಬಿಟ್ಟು ಹುಲ್ಲಿನ ಕಟ್ಟನ್ನ ಸಿಂಹದ ಜೊತೆ ಇನ್ನೊಂದು ಬದಿಯಲ್ಲಿ ಬಿಟ್ಟನು. ಈ ಬಾರಿ ರೈತ ಖಾಲಿ ಬುಟ್ಟಿಯೊಂದಿಗೆ ಹೋಗಿ ಅದರ ಇನ್ನೊಂದು ಬದಿಯಲ್ಲಿ ನಿಂತಿದ್ದ ಮೇಕೆಯನ್ನ ಸಹ ತಂದನು. ಈ ರೀತಿಯಾಗಿ ತನ್ನ ಬುದ್ಧಿವಂತಿಕೆಯಿಂದ ರೈತ ಯಾವುದೇ ನಷ್ಟವಿಲ್ಲದೆ ನದಿಯನ್ನು ದಾಟಿದನು.